ಇಲ್ಲ, ನಾನು ಹತ್ತಾರು ಸಾರಿ ಹೇಳಿದ್ರು ಆ ಸರ್ಕಾರಕ್ಕೆ ಕಿವಿನೇ ಇಲ್ದಂಗಾಗಿದೆ. ಜನ ನೋಡಿದಾಗ ಹೊಟ್ಟೆ ಉರಿತದೆ. 10 ಗುಂಟೆ, 15 ಗುಂಟೆ, 20 ಗುಂಟೆ ಇರ್ತಾರೆ. ಬಹುತೇಕ ಕೆಲವರು ಅದನ್ನೇ ನಂಬ್ಕೊಂಡಿದ್ದಾರೆ. ಕೆಲವು ಸಮಾಜ ಅದರಿಂದ ಜೀವನ ಮಾಡ್ತಾ ಇದ್ದಾರೆ. ವೀಳ್ಯದೆಲೆ ಬೆಳೀತಾರೆ, ತರಕಾರಿ ಬೆಳೀತಾರೆ, ಮತ್ತೊಂದು ಬೆಳೀತಾರೆ, ಮತ್ತೊಂದು ಬೆಳೀತಾರೆ. ಅದು ಬಿಟ್ಟರೆ ಬೇರೆ ಗತಿ ಇಲ್ಲ. ಇದನ್ನು ಅರ್ಥ ಮಾಡ್ಕೊಂಡು ನೀವು ಮಾಡಿರಿ, ಇನ್ನೊಂದು ಯೋಜನೆ ಮಾಡಿ, ಯಾರು ಬೇಡ ಅಂತಾರೆ? ಯಾರೋ ಪುಣ್ಯಾತ್ಮರು ಮಾಡಿಕೊಟ್ಟಿದ್ದಾರೆ, ನೀವು ಆ ರೀತಿ ಮಾಡಿ. ಯಾರು ಇಟ್ಕೊಂಡಿದ್ದೀರಿ? ಯಾರು ಹಿಂದೆ ಇದ್ದಂಥ ಅಧಿಕಾರಿಗಳು ನಮ್ಮ ಸರ್ಕಾರದಲ್ಲಿದ್ದು ಅದು ಸರಿ ಇಲ್ಲ, ಅದು ಮಾಡೋದು ಬೇಡ ಅಂತ ಹೇಳಿದ್ರು, ಕ್ಯಾನ್ಸಲ್ ಮಾಡಿಸಿದ್ರು. ಅದೇ ಅಧಿಕಾರಿಗಳನ್ನ ಇಟ್ಕೊಂಡು ಅವರ ವರದಿಯನ್ನೇ ಆಧಾರ ಮಾಡಿ ಇಟ್ಕೊಂಡು ನೀವು ಇವತ್ತು ಅವ್ನು ಮುಂದಿಡ್ತೀರಲ್ಲ, ಎಷ್ಟು ಮಟ್ಟಿಗೆ ಸರಿ ನಿಮಗೆ? ಇದು ಕಾಮನ್ ಸೆನ್ಸು. ನೀವೇನು ಬುದ್ಧಿವಂತರಿದ್ದೀರಿ. ನಿಮ್ಮ ತಾಲೂಕಿಗೆ ತಗೊಂಡಾಗ ನಾನು ಆ ತಾಲೂಕಿನವನೇ, ಅದನ್ಬಿಟ್ಟು ಇನ್ನೊಂದು ತಾಲೂಕಂದ್ರೆ ಇನ್ನೊಂದು ಜಿಲ್ಲೆಯ ಹಕ್ಕನ್ನು, ಆ ಜಿಲ್ಲೆಗೆ ಬೇಕಾಗಿದ್ದ ಸವಲತ್ತನ್ನು ನಾವು ನಿಲ್ಲಿಸಿ ಬೇರೊಂದು ಕಡೆ ತೆಗೆದುಕೊಂಡು ಹೋಗೋದು, ಇದು ನಿಮಗೆ ನಿಮ್ಮ.